Hello friends, welcome to my channel. ಇವತ್ತಿನ ವ್ಲಾಗಲ್ಲಿ ಏನು ಮಾಡ್ತಾಯಿದ್ದೀನಿ ಬನ್ನಿ ಫ್ರೆಂಡ್ಸ್ ನೋಡೋಣ. ಅದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಆಮೇಲೆ ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್. ವೀಡಿಯೋ ನೋಡಿಬಿಟ್ಟು ಹೆಂಗಿದೆ ಏನಂತ ಕಮೆಂಟ್ ಮಾಡಿ ನನಗೆ. ಇವತ್ತಿಂದು ನಾನು ಅವಲಕ್ಕಿ ನೆನೆಸ್ಕೊಂಡಿದ್ದೆ, ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಹಂಗಾಗಿ ಇವತ್ತು ಬೆಳಗ್ಗೆ ಲೇಟಾಗಿದ್ದೆ, ಹಂಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿರಲಿಲ್ಲ. ನಾನು ನೈಟೇ ಯೋಚನೆ ಮಾಡಿ ಇಟ್ಕೊಳ್ಳೋದು ಯಾವಾಗ ಏನು ಮಾಡೋದಂತ. ಇವತ್ತು ಅವಲಕ್ಕಿ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಯೋಚನೆ ಮಾಡಿ ಮಾಡ್ಕೋತಾಯಿದ್ದೀನಿ. ಇವತ್ತು ಇಲ್ಲಾಂದರೆ ಯಾವಾಗಲೂ ನಾನು ಟಿಫನ್ನು ಅಡುಗೆ ಅಂತ ಬೆಳಗ್ಗೆ ಒಟ್ಟಿಗೆ ಮಾಡಿಬಿಡೋದು. ಇವತ್ತು ಬರೀ ಅವಲಕ್ಕಿ ಅಷ್ಟೇ ಮಾಡಿದ್ದೀನಿ. ಅವಲಕ್ಕಿ ಸ್ವಲ್ಪ ಈಸಿನೇ ಆಗುತ್ತೆ ಮಾಡಲಿಕ್ಕೆ. ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋಣ ಅಂತ. ನೈಟ್ ಸೊಪ್ಪು ಬಿಡಿಸಿಟ್ಟಿದ್ದೆ, ಅದು ಎಲ್ಲ ಇವಾಗ ಕ್ಲೀನ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ಅಡುಗೆಗೆ ಸೊಪ್ಪು ಸಾರು ಮುದ್ದೆ ಅನ್ನ ಅಂತ ಮಾಡ್ತಾಯಿದ್ದೀನಿ. ಮತ್ತು ಮೊಸರು ಮಾಡ್ಕೋತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಬಾಳೆಕಾಯಿ ಎರಡಿತ್ತು, ಅದು ಕಟ್ ಮಾಡಿ ಇಟ್ಕೋತಾಯಿದ್ದೀನಿ ಪಲ್ಯ ಮಾಡಲಿಕ್ಕೆ ಅಂತ. ಈ ಸಾರೆಲ್ಲ ಮುದ್ದೆ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಪಲ್ಯ ಮಾಡೋಣ ಅಂತ. ಫಸ್ಟ್ ಅನ್ನ ಸಾರು ಮುದ್ದೆ ಮಾಡಿಟ್ಟರೆ ಲಾಸ್ಟಲ್ಲಿ ಪಲ್ಯ ಮಾಡಿಕೊಂಡು ಊಟ ಮಾಡ್ಕೋಬೋದು ಅಂತ. ಅಂದರೆ ಮಧ್ಯಾಹ್ನ ಊಟಕ್ಕೆ ನಾನು ನನ್ನ ಮಗ ಅಷ್ಟೇ ಇರೋದು, ನಮ್ಮ ಮನೆಯವರು ಇರೋಲ್ಲ. ಅವರು ಒಂದೊಂದು ಸಲ ಬರ್ತಾರೆ, ಒಂದು ಸಲ ನೈಟೇ ಬರೋದು. ನನ್ನ ಸೊಸೆ ಅಂತೂ ನೈಟೇ. ಅವಳಿಗೆ ಮುದ್ದೆ ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂದರೆ ಅವಳು ಮಜ್ಜಿಗೆಯಲ್ಲಿ ತಿನ್ನೋಕೆ ಇಷ್ಟಪಡ್ತಾಳೆ, ಮಜ್ಜಿಗೆಯಲ್ಲಿ ಕಲಿಸ್ಕೊಂಡ್ಬಿಟ್ಟು ಕುಡಿಲಿಕ್ಕೆ ಅಂತ. ಅದು ಚೆನ್ನಾಗಿರುತ್ತೆ ಮಜ್ಜಿಗೆಯಲ್ಲಿ ಮಾಡ್ಕೊಂಡು ಕುಡಿಯೋದು. ಈ ಬೇಸಿಗೆಲಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಪಲ್ಯ ಏನು ಬೇಯಿಸ್ಕೊಳ್ಳೋಷ್ಟು ಬೇಡ, ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಎಣ್ಣೆಯಲ್ಲಿ ಉಪ್ಪು ಖಾರ ಹಾಕ್ಕೊಂಡ್ರೆ ಸಾಕು. ನಾನು ಮೂಲಂಗಿ ಪಚ್ಚಡಿ ಮಾಡಿದ್ದೆ ನೆನ್ನೆ, ಅದು ಇತ್ತು ಅಂತ ಅದು ಹಾಕ್ಕೋತಾಯಿದ್ದೀನಿ. ಪಲ್ಯ ಸ್ವಲ್ಪ ಹಾಕ್ಕೋತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಪಚ್ಚಡಿ ಅಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಮಗ ಊಟ ಮಾಡ್ತಾಯಿದ್ದಾನೆ. ಸಾಯಂಕಾಲ ಸುಮ್ಮನೆ ಅಲ್ಲಿ ಸೊಪ್ಪಿರುತ್ತೆ ಅಂತ ಆಚೆ ಹೋದ್ವಿ, ಏನಿರಲಿಲ್ಲ. ಇದು ನಮ್ಮ ಸೊಸೆಗೆ ಮಜ್ಜಿಗೆ ಮಾಡಿಕೊಂಡು ಕುಡಿಲಿಕ್ಕೆ, ಮುದ್ದೆ ಎಲ್ಲ ಇಸ್ಬಿಟ್ಟು ಕುಡಿಲಿಕ್ಕೆ ಅಂತ ಮಾಡ್ಕೋತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.